ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನು ಇವತ್ತು ನಾಟಿ ಕೋಳಿ ಮರಿ ಮಾಡಿದ್ದನ್ನು ತೋರಿಸ್ಲಿಕ್ಕಿದ್ದೇನೆ. ಕಾರಣ ಇಷ್ಟೇ, ನಮ್ಮಲ್ಲಿ ಕೋಳಿ ಸಾಕ್ತಾ ಇರೋದ್ರಿಂದ ತುಂಬ ಜನ ಕೇಳೋದು, ನಿಮ್ಮದು ಊರು ಕೋಳಿಯೇನಾ ಅಲ್ಲ ಬೇರೆಯಾ, ಘಾಟಿ ಕೋಳಿ ಅಂತ ಹೇಳ್ತಾರಂತೆ, ಆ ಥರ ಬೇರೆ ಕೋಳಿಗಳ. ಮತ್ತೊಂದು ಕಾರಣ ಏನಂದರೆ, ನಮ್ಮಲ್ಲಿ ಬಿಳಿ ಹುಂಜ ಇದ್ದ ಕಾರಣ ಹೆಂಟೆಗಳು ಸುಮಾರು ಬಿಳಿಯದ್ದೇ ಇದೆ. ಹಾಗಾಗಿ ನೋಡಿದವ್ರು ಏನಂತಾರಂದರೆ, ಈ ಬಿಳಿ ಕೋಳಿ ಇದೆಯಲ್ಲ, ಇದು ಯಾವ ಕೋಳಿ ಅಂತ. ಅದು ಒಂದು ಬಿಳಿ ಹುಂಜ ಇತ್ತು ನಮ್ಮ ಮನೆಯಲ್ಲಿ, ಅದರಿಂದಾಗಿ ಅದಕ್ಕೆ ಹುಟ್ಟಿದ ಮರಿಗಳೆಲ್ಲ ಬಿಳಿಯದ್ದೇ ಆಯಿತು. ಈಗ ನೋಡಿ, ಒಂದು ಕಪ್ಪು ಹುಂಜ ಇದೆ, ಅದರಿಂದಾಗಿ ಈಗ ಹುಟ್ಟುವ ಮರಿಗಳು ಬಣ್ಣ ಬಣ್ಣದ ಹುಟ್ಟುತ್ತವೆ. ನೋಡಿ, ಇದು ಬಿಳಿ ಹೆಂಟೆ, ಇದರ ಮರಿಗಳನ್ನ ತೋರಿಸ್ತೇನೆ. ಹೊಟ್ಟೆಯಡಿಲಿ ಮರಿ ಇದೆ, ಕಚ್ತಾ ಉಂಟು ಅದು, ಹಾಗೆ ಜೋರು ಮಾಡ್ತದೆ. ಬಾ ನೋಡಿ, ಮರಿಗಳು ಕಾಣ್ತಾ ಇರ್ಬೋದು ನಿಮಗೆ. ಇವತ್ತು ಮರಿ ಆಗ್ತಾ ಇದೆ ಅಷ್ಟೇ ಇದು. ಬಾ, ಕಚ್ಚಬೇಡ. ಎಲ್ಲ ಮರಿ ಆಗಲಿಲ್ಲ, ಇನ್ನೊಂದೆರಡು ಇದೆ. ಆಮೇಲೆ ಇದನ್ನು ಇಳಿಸ್ಲಿಕ್ಕಿದ್ದೇನೆ ನಾನು. ನೋಡಿ, ಈ ಸಲ ಬಿಳಿ ಮರಿಗಳು ಒಂದೂ ಇಲ್ಲ. ನನಗೆ ಸ್ವಲ್ಪ ಸಮಾಧಾನ, ಇನ್ನಾದರೂ ಜನ ನಂಬ್ತಾರಾ ಏನೋ ಅಂತ. ಬಿಳಿಯ ಮರಿ ಇದ್ದ ತಕ್ಷಣ ಅದು ಘಾಟಿ ಕೋಳಿ, ಇಲ್ಲಿದಲ್ಲ ಊರಿದ್ದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ಲ ಕೋಳಿಗಳನ್ನ ಮನೆಯಲ್ಲೇ ಹೆಂಟೆ ಕೂರಿಸಿ ಮರಿ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಇದನ್ನು ನಿಮಗೆ ಸಾಕ್ಷೀಕರಿಸ್ತಾ ಇದ್ದೇನೆ. ನೋಡಿ, ಎಲ್ಲರೂ ನೋಡಿ. ಬೇಸಿಗೆಯಲ್ಲಿ ಬಾಯಾರಿಕೆ ಜಾಸ್ತಿ ಅಂತ ನಾನು ಅದರ ಪಕ್ಕದಲ್ಲೇ ಒಂದು ಚೆಂಬು, ಒಂದು ಪಾಟೆಯಲ್ಲಿ ನೀರನ್ನಿಟ್ಟಿದ್ದೇನೆ ನೋಡಿ. ಆಮೇಲೆ ಸಾಯಂಕಾಲಕ್ಕೆ ಇದನ್ನು ಬೇರೆ ಮಾಡಲಿಕ್ಕಿದ್ದೇನೆ. ಅಮ್ಮ ಮರಿ ಹೊರಗೆ ತೆಗಿಬೇಕು, ಇದು ಜಾಗ ಸಾಕಾಗಲ್ಲ. ಹಾಗಾಗಿ ಹಾಗೆ ಈ ವಿಡಿಯೋವನ್ನು ಮುಗಿಸ್ತೇನೆ friends. Thank you watching for my video.